ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ನಮ್ಮ ಮಂದಿಗೆ ಇವತ್ತು ನಾವು ಎಲ್ಲಿ ಹೊಂಟೀವಿ, ಏನೇನು ಮಾಡ್ತೀವಿ ಅನ್ನೋದು ಎಲ್ಲ ವಿಡಿಯೋ ಕೊನೆವರೆಗೂ ನೋಡ್ರಿ, ಎಲ್ಲ ಗೊತ್ತಾಗ್ತದ. Let's go. Just Sindagi reach ಆದೇವ್ರಿ. ಇಲ್ಲಿ ನಮ್ಮ ಅಣ್ಣಾಜಿ ಹೊಂಟಾನ ಗಾಯಕ ಮಾಳು ಸಿಂದಗಿಯವರು. ಇವ್ರಿಗೆ ಕರ್ಕೊಂಡ ಇನ್ನು ಮುಂದೆ ಹೊರ್ಯಾಮ್ರಿ. ಮುಂದೆ ಇನ್ನು ನಮ್ಮ ಮಂದಿ ನಿಂತೈತಿ, ಯಾರ್ಯಾರು ಬರ್ತಾರೋ ಏನೇನಿಲ್ಲ ಎಲ್ಲ ಮುಂದೆ ನೋಡ್ರಿ.
ಇನ್ನೊಬ್ರು ಯಾರು
ವಿಡಿಯೋ ಮಾಡಕ್ ಹೋಗ್ಬೇಡಪ್ಪ.
ನಾನು ಫೋನ್ ಅಂದ್ರೆ ಏನಂತ ಹೇಳಿದ್ರಿ ನೀವು?
ಬ್ಯಾಂಕ್ ನೀವು.
ಇವ್ರೆ ಗಾಯಕರು.
ನಮ್ಮ ಹುಲಿಗಳು ಸಾಂಗ್ ಎಂಥದ್ದು ಹಚ್ಚಾರ ನೋಡ್ರಿ, ಫುಲ್ ಫೀಲಿಂಗ್ ಸಾಂಗ್. ಇಲ್ಲಿ ಸಿಂದಗಿ ಬಸ್ ಸ್ಟ್ಯಾಂಡ್ದಾಗ ನಮ್ಮ ಕುಚಿಕು ದೋಸ್ತ ಮಲ್ಲು ಅಣ್ಣ ಮಳ್ಳಿಯವರು ಕಾಯಕತ್ತಾರ. ಅವನಿಗೊಬ್ಬನಿಗೆ ಎತ್ತಾಕೊಂಡ್
ನಮ್ ಬೆಂಕಿ ಮಲ್ಲು ಅಣ್ಣ.
ಹೆಂಗಿದ್ರಿ ಅಣ್ಣ?
ಬೆಂಕಿ ಹಿಂಗೆ ನೋಡ್ ಬಡವ್ರ ಮಕ್ಕಳು.
ಬಡ್ರ ಮಕ್ಕಳ. ಏ ವಾಟಿ ಕರಿಯದ, ವಾಟಿ ಕರಿಯದ.
ಕರಗ್ಲಾರ್ದೆ ಮಾಡ್ತದ ಬರ್ತಂಗ ನಮ್ಮ ಬಲ್ಲಿ.
ಬಳಗ ಬೆಂಕಿ ಕೊಡ್ತಪ್ಪ ಇವತ್ತ ಮಾಮ ಹೇಳ್ದಣ್ಣ.
ಏನಿಲ್ಲ ಸಾವ್ಕಾರ.
ಹಾ, ಆರಾಮಲ್ಲ ಎಲ್ಲ?
ಬ್ಯಾಟ್ರಿ ಹಾಕ್ಲತ್ತಲ್ಲ ಕಾಣಲಾಗಿ ನೆನ್ನೆ.
ಮಳ್ಳಿ ಮಳ್ಳಿ ಮಲ್ಲು ಅಣ್ಣ ನಮ್ಮ ಪ್ರೀತಿ. ನಮ್ಮ ಮಲ್ಲು ಅಣ್ಣ ಕರ್ಕೊಂಡ ಹೊಂಟೇವ್ರಿ. ಸಿಂದಗಿ ನೋಡ್ರಿ ದೇವಸ್ಥಾನ ಹೆಂಗೆ ಇಂಪ್ರೂವ್ ಆಗೈತಿ ಈಗ.
ಎಷ್ಟು ದಾತದ್ರಿ? ಎಷ್ಟು ದಾತದ? ಎಷ್ಟು ದಾತದ?
ನಿಮ್ಗೆ ಗೊತ್ತ್ರಿ ಸಾವ್ಕಾರ, ನಮ್ಗೆ ಗೊತ್ತಿಲ್ರಿ.
ನಮ್ಗೆ ಗೊತ್ತಿಲ್ಲಪ್ಪ.
ಎಲ್ಲದೀವ. ನಾವು ಈಗ ಬಂದೇವ್ರಿ ನಮ್ಮ ಸಾಹಿತ್ಯದ ಹುಲಿ ಭೀಮಣ್ಣ ಕೊರವರ ಊರಿಗೆ. ನಮ್ಮ ಅಣ್ಣ ಅಲ್ಲಿ ಮುಂದೆ ನಿಂತಾನ್ರಿ ನಮಗೆ ಕರ್ಕೊಂಡು ಹೋಗಾಕ. ಗಂಡ ಹಡ್ದಿ ಖುಷಿಗೋಸ್ಕರ ಕೇಳಿದಕ್ಕೆ ಪಾರ್ಟಿ ಕೊಡಕತ್ತಾನ ಅಣ್ಣ, ಕರ್ಸ್ಯಾನ ನಮಗೆ. ಬಂದೇವ್ರಿ. ಮುಂದೆ ಏನೇನು ಐತೆ ಏನೇನಿಲ್ಲ ಎಲ್ಲ ನೋಡ್ರಿ. ಮುಂದೆ ಅಣ್ಣ ಓಡಾಡಕತ್ತಾನ. ನಮ್ಮ ಹುಲಿಗಳ ತಿಂಡಿ ಜನಪದ ಹಚ್ಚಾರ ಗಾಡ್ಯಾಗ.
ಅಣ್ಣ, ನಮ್ಮ ಊರಿಗೆ ಹುಲಿ ಬಂದಳು.
ಮತ್ತೇನ್ರ ಮಾಡಿ ಬೆಳೆ ಹುಡುಗ ದಿನ ಅಲ್ಲ, ನಮ್ಮೂರಿಗೆ ಹುಲಿ ಬಂದು ಫಸ್ಟ್ ಟೈಮ್. ಆರಾಮ
ಆರಾಮ ಮಾಡೋಣ, ನೀ ಆರಾಮ.
ಇಲ್ಲ, ಒಳಗ್ ಹೋಗಿ ಹೊರಗ್ ಬಂದ್ಕಿ ಇಲ್ಲಿ ಇವ್ರ ಮನಿಗ್ ಹೋಗೋದು.
ಯಾರ ಮನಿಗ್ರಿ?
ಹಿಂಗಾಯ್ಸಿ ಕೋರ್ವಾರ್ ಭೀಮಣ್ಣಾರ್ ಮನಿಗ್ ಹೋಗೋದು ಮರೆ.
ಆದ್ರೆ ಇತ್ತು ಮಕ್ಕಳ ಮನೆಯ ಸುದ್ದಿ ತೆಗಿಬೇಕು.
ಅಂತ ಏ ಯಾರು ಏನ್ ಮಾಡತ್ತಾರ?
ಊರಿಲ್ಲ ಅವ್ರಿಗೆ.
ಇವರು ಟಪ್ಕಗಳು. ಯಾರು? ಯಾ ಸಿರ್ಸಲ್?
ಇಂಗ್ಲೀಷ್ ಸಿರ್ಸಲ್ಲ ಅವ್ರು.
ಇಲ್ಲ, ಇವ್ರು ಸಿರ್ಸಲ ಅಲ್ರಿ, ಸಿರ್ಸಲ ಅವ್ರು ಇವ್ರ ಕಾಕಾರ ಇವ್ರು. ಯಾವ ಮಾವ ಸಿಂದಿಗೆ 100 ಜಾನಪದ ಇವನು.
ಈ ನಿಮ್ ಊರಾಗ ಒಂದ ಹಾಡನು.
ಬಿಟ್ಟ ಹೋತೋ ಹರಿ, ದಿನ ಬೆಳಗಾದ್ರ ನೋಡತ್ತಿದಿನೋ ಅಕ್ಕಿಯ ಮಾರಿ. ನೋಡ್ ನೋಡೇ ಬೆಳಗಾದ ನಾವು.
ಈ ಕಡೆ ನೋಡು.
ನಮ್ಮ ಒಂದು ನಮ್ಮ ನನ್ನ ಒಂದು 4-5 ಪದ ಹಾಡ.
ಏ ವಿಡಿಯೋ ಮಾಡತ್ರನ್ರಿ? ಹಾಡ್ತಪ್ಪ ಜನಪದ.
ಒಂದು 100 ಅದ, ಒಂದು 100.
ವಿಡಿಯೋ ಮಾಡತ್ತಾರ ಇಲ್ಲಿ ವಿಡಿಯೋ. ಈಗ ಸಿರ್ಸೋಣ ವಿಡಿಯೋ ಮಾಡತ್ತಾರ. ಸಿರ್ಸೋಣ ವಿಡಿಯೋ ಮಾಡತ್ತಾರ ಏನ್ರಿ?
ಕಾರ್ ಹಿಂಗೆ ಊರ ಹೋಗಿ ಅವ್ರಿಗೆ ಬಿಟ್ಟಕ್ಕೆ ನಾವು ಹಾಳೆ ಬರ್ತೇವೆ, ನಾವು ಬರ್ತೇವೆ. ನಾವು ಅಲ್ಲಿ ಊರಾಗಿಲ್ಲ.
ಹಾಕ್ಲಾನ? ಬಿಡು ಸಾಕು.
ಹೇಳ್ತೀನಿ ಉಸುರಿಗೆ. ಇವ ನಾನು ಕುಚು
ಇದು
ಹಂಗೆ ಹಿಂದೆ ಬಾ, ಹಿಂದೆ ಬರಬೇಕು ನೀ.
ಮಾತ್ ನಾ ಬರ್ಲಿ ಅಲ್ಲಿಗೆ.
ಬಾ ಹಿಂದೆ. ಈಗ ಇವ ನನ್ನ ತಮ್ಮ.
ಸಿರ್ಸೋಣ ಸೀದಾ ಇಡ್ರಿ.
ನೀನೇ ಹಿಡಿಯೋಣ.
ತೆಗಿತಾರ ನೋಡಿ.
ಏ ಏ ಇದು ಇನ್ನ ಏ ಅಣ್ಣ, ಇನ್ನೊಂದ್ಸರಿ ಇಡಿ ನಾ ಇದು.
ಅಲ್ಲೇ ತಮ್ಮಲ್ಲೇ.
ಇನ್ನೊಂದ್ಸರಿ ಇಡಿ, ಇನ್ನೊಂದ್ಸರಿ, ಇನ್ನೊಂದ್ಸರಿ, ಹಾ, ಇನ್ನೊಂದ್ಸರಿ.
ಈಗ ನೀವು ಹಿಂಗ್ ಮಳೆ ಏನಾಗ್ತದ?
ಹಾ. ಬಾ ಹಂಗೆ.
ಹಿಂಗ್ ತಿಳ್ಕೊತಾರ ಮಂದಿ.
ಈಗ ಏನು ಅಲ್ಲಿಲ್ಲ.
ಇಲ್ಲ, ಹಿಂಗಾಯ್ತು, ಹಿಂಗ ಒಂದ್ ರೌಂಡ್ ಬಮ್ಮ ಇದು ಮಾತು ಹಿಂದೆ ಹೇಳಿ ಸಿರ್ಸಾ ಕಡೆ.
ಅಲ್ಲ, ಹಳೇದ್ ಇರ್ಲಕ್ಕ. ಇವ ನಮ್ಮ ತಮ್ಮ. ಅಣ್ಣ ಅಣ್ಣ ಅಣ್ಣ, ಸಾರಿ ಅಣ್ಣ.
ತಮ್ಮ ಮಾಡೋದು ತಮ್ಮಗೋಗಿ ಅಣ್ಣ ಮಾಡೋದು.
ಇಲ್ಲ ಇಲ್ಲ ಏ, ಇಲ್ಲ ಯಾರಿಗೆ
ಹಾ, ಸಿರ್ಸಾಲಣ್ಣ ಕಡೆ ಬಾ, ಸಿರ್ಸಾಲಣ್ಣ ಕಡೆ.
ಮತ್ತ ಇದಾಗ್ಬೇಕಾಗ್ತದ.
ಇಲ್ಲಿ ಬಾ, ಇಲ್ಲಿ ನಾನು ನನ್ನ ಇಲ್ಲ ಇಲ್ಲಿ.
ಅವ
ಲೆಕ್ಕ ಬರಲ್ಲ.
ಸೋಲ ಇವನು ಮಿಂಡಗಾರ ನನ್ನ ಮಗ.
ನನ್ನ ಲವರ್ ಅವ, ಒಂದ್ ಲವರ್ ನಾನು.
ಇವನು ಮಿಂಡಗಾರ ನನ್ನ ಮಗ. ಇವನು ಮಿಂಡಗಾರ ನನ್ನ ಮಗ ಪೋ.
ಹ್ಮ್ ಹ್ಮ್ ಹ್ಮ್.
ಏ ಏ ಏ ಇದು ಈಗ ನೋಡ್ರಿ ಸಿರ್ಸೋಣ.
ಕ್ಯಾಮ್ರಾ ಮ್ಯಾನ್ ನೋಡ್ರಿ ಎಷ್ಟ್ ಚಂದ ನಿಂದಿರ್ತಾನ.
ಏರು ಒಟ್ಟು ಮಾಡೀನಿ ಈಗ ಕಟ್ ಮಾಡ್ರಿ ನೀವು ಜಲ್ಲ ಇಟ್ರಿಲ್ಲ.
ಏ ನಮ್ ಬಸು ಮಾಮ, ನಮ್ ಬಸು ಮಾಮ.
ಕಟ್ ಮಾಡಿ ನೋಡ್ರಿ, ಎಲ್ಲಾ ಕರೆಕ್ಟ್ ಆಗಿ ಇಟ್ಟಿನಿ.
ಅನ್ನ ಅದು.
ಏ ಇದೊಂದು ವಿಡಿಯೋ ನೋಡು ಅವನಿಗ.
ಕೊಟ್ಟು ಕೊಟ್ಟು ಕೊಟ್ಟಿಂದ ಮತ್ತೆ ಬೇರೆ ಮಾತಾಡಮ್ಮ.
ಎಲ್ಲ ತೆಗಿಬೇಕು
ತುಲ್ಲಿ ಹಿಂಗೆ ಹುಟ್ಟಬೇಕಂತೇಳಿ ನಮ್ ಹುಟ್ಟಿಸ್ಯಾನ. ಏನು ಸುಳ್ಳಲ್ಲ ಅದು.
ರೊಟ್ಟಿ ಪಟ್ಟಿ ಎಲ್ಲ ತೆಗಿ.
ನಗು ಅನ್ನೋಂಥದ್ದು ಅದು ಹುಟ್ಟುತ್ತಲೇನೆ ಬಂದದ.
ಇವನಿಗೆ ಹೆಂಗ್ ಬಂದದ, ಯಾವಾಗ ಬಂದದೇನು?
ಕಸಿ ಬಿಸಿ ಬಂದ ನಡವರ್ ಬಂದೇವ್ರಿ.
ಇಡಿ ಇಡಿ.
ಹುಟ್ಟತ್ಲೇನೆ ಬಂದಪ್ಪ ನಮಗ.
ಹ್ಮ್ ಹ್ಮ್ ಹ್ಮ್.
ಕಡ್ಡಪಡೆ ಕಳಿಲೇನ
ಕಳದ್ ಕೂಡು.
ನಮ್ಮಪ್ಪನ ಇನ್ನೊಂದು ಸ್ಟೋರಿ ಐತ್ನಿ ಕೇಳಿ ಸದ್ದ.
ಹ್ಮ್
ನಮ್ಮಪ್ಪನ ಎಲ್ಲಿ ನಮ್ಮಪ್ಪ ಅಣ್ಣ.
ಹ್ಮ್ ಹ್ಮ್.